ನಮಸ್ಕಾರ, ನಿಮಗೆ ನಮ್ಮ ದೇವ್ರ ತಿಮ್ಲಾಪುರದ ಪುಷ್ಕರಣಿಗೆ ಸ್ವಾಗತ. ನಾವೀಗ ದೇವ್ರ ತಿಮ್ಲಾಪುರದ ತಿಮ್ಮಪ್ಪನ ದರ್ಶನ ಮಾಡ್ಕೊಂಡು ಬಂದ್ವಲ್ಲ, ಶ್ರೀ ವೆಂಕಟೇಶ್ವರ ದೇವಸ್ಥಾನವನ್ನು ನೋಡಿ, ಹಾಗೆ ದಾದಾನಾಯಕ ಮತ್ತು ಅವರ ಮಗನಾಗಿರ್ತಕ್ಕಂಥ ರಂಗಣ್ಣ ನಾಯಕನ ಮೂರ್ತಿಗಳನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಅದೇ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಶಾಲವಾದ ಒಂದು ಪುಷ್ಕರಣಿ ಇದೆ. ಈ ಪುಷ್ಕರಣಿಯನ್ನು ಇದಕ್ಕೆ ಪುನರ್ಜೀವನಗೊಳಿಸಿರ್ತಕ್ಕಂಥದ್ರ ಬಗ್ಗೆ ಒಂದು ಇಲ್ಲಿ ಶಾಸನ ಇದೆ. ಈ ಶಾಸನದಲ್ಲಿ ನೀವು ಗಮನಿಸ್ಬೋದು, ಆಂಜನೇಯ ಮತ್ತು ಗರುಡ ಇದೆ, ಹಾಗೇನೆ ಶಂಖ ಚಕ್ರ ಇದೆ. ಶ್ರೀ ವೈಷ್ಣವರ ನಾಮವನ್ನು ಕೂಡ ಇಲ್ಲಿ ಬರೆದಿದ್ದಾರೆ. ಇದು ಸಾವಿರದ ಒಂಬೈ ಸಾವಿರದ ಎಂಟುನೂರ ನಲವತ್ತ ಒಂದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಾಸನ ಇದು. ಈ ಶಾಸನದ ಬಗ್ಗೆ ತುಂಬ, ಅದರ ಕ್ರಿಸ್ತ ಶಕ ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಕೃಷ್ಣಾ ನದಿ ಬಳಿಯ ಬಂದರುವಾಸಿಗಳಾದ ಆರು ಸಾವಿರ ನಿಯೋಗಿಗಳಾದ ವೆಂಕಟಪ್ಪ ಸೋಮಯಾಜಿಯ ಮಗನಾದ ವೆಂಕಟಾಚಲ ಪಮ್ಮ ಪಂ ಮಿಲೆಯೆಂಬವನು ಹ ಹರಾಪುರ ಪನಹಳ್ಳಿ, ಹರಪನಹಳ್ಳಿ ಅಂತ ಮಾಡಿಲ್ಲ ಇಲ್ಲಿ, ಹರ ಪ ಪರು ಪನಹಳ್ಳಿ ಅಂತ ಬರೆದಿರ್ತಕ್ಕಂಥದ್ದು. ಇಲ್ಲಿ ಎಂಟನೇ ಸಾಲಲ್ಲಿ ಆ ಹರಪನಹಳ್ಳಿಯ ಬಗ್ಗೆ ಇಲ್ಲಿ ಹೇಳ್ತಕ್ಕಂಥದ್ದು. ಈ ಹರಪನಹಳ್ಳಿಯನ್ನು ಮೆನ್ಷನ್ ಮಾಡ್ತಕ್ಕಂಥ ಇದು ಒಂದು ಶಾಸನ. ಇಲ್ಲಿ ಏನಂದರೆ ಅವರು ಕಲೆಕ್ಟ್ರು, ಇವರು ಕಲೆಕ್ಟ್ರು ಮತ್ತು ಮ್ಯಾಜಿಸ್ಟ್ರೇಟ್ ಆಗಿದ್ದು ದೇವರ ಪುಷ್ಕರಣಿಯನ್ನು ಜೀ ಜೀರ್ಣೋದ್ಧಾರ ಮಾಡ್ದ ಅಂತೇಳಿ. ಅಂದರೆ ಇದು ಬ್ರಿಟಿಷ್ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅವರಲ್ಲಿ ಇರ್ತಕ್ಕಂಥ ಕಲೆಕ್ಟ್ರ್ ಆಗಿರ್ತಕ್ಕಂಥ ಮ್ಯಾಜಿಸ್ಟ್ರೇಟರ್ ಆಗಿರ್ತಕ್ಕಂಥ ವೆಂಕಟಾಚಲ ಅಂತ ಹೇಳಿ ಅವರು ಇಲ್ಲಿ ಬಂದು ಇದು ಮಾಡಬೇಕಾದ್ರೆ ಇದನ್ನು ಪುಷ್ಕರಣಿಯನ್ನು ಇದು ಮಾಡತಕ್ಕಂಥದ್ದು. ಆಮೇಲೆ ಈ ಶಾಸನದಲ್ಲಿ ಹರಪನಹಳ್ಳಿಯ ಬಗ್ಗೆ ಆಗಲೇ ಹೇಳಿದ್ದಲ್ಲೇ ಹರ ಪರು ಪನಹಳ್ಳಿ ಅಂತೇಳಿ ತುಂಬ ವ್ಯತ್ಯಾಸವಾಗಿರ್ತಕ್ಕಂಥ ಇದು ಇದೆ. ಹರಪನಹಳ್ಳಿ ಅದು ಯಾವಾಗ ಆಯಿತು ಅನ್ನೋದು ಹಂಗೆ ವಿವರಣೆ ಕೊಡ್ತಾ ಬಂದಾಗ ಇದು ಒಂದು ಪ್ರಥಮವಾಗಿ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಇದು ಆರು ಆರು ಪಾರ ಪನಹಳ್ಳಿ ಅಂತೇಳಿ, ಈಗ ಅದನ್ನು ಹರಪನಹಳ್ಳಿ ಅಂತ ಕರೀತಾರೆ. ಹಾಗೆ ಕೈಫಿಯತ್ನಲ್ಲಿ ಹರಪನಹಳ್ಳಿನೇ ಅಂತಲೇ ಹೇಳ್ತಕ್ಕಂಥದ್ದಿದೆ. ಎಮ್ ಎಂ ಕಲಬುರ್ಗಿ ಅವರು ಕೈಫಿಯತ್ತಲ್ಲಿ ಅದನ್ನು ವಿವರಣೆ ಕೊಟ್ಟಿದ್ದಾರೆ. ಹಾಗೆಯೇ ಮುತ್ತಿಗೆಯಲ್ಲಿ ಕೂಡ ಇರ್ತಕ್ಕಂಥ ಹರಿಯಣ್ಣ ಹೆಪ್ಪೇರಿ ಹೆಗ್ಡೆ ಹೆಗ್ಗಡೆ ಅವರ ಹೆಸರಿಂದಾನೇ ಹರಪನಹಳ್ಳಿ ಅಂತ ಬಂತು ಅಂತೇಳಿ, ಅದಕ್ಕಿಂತ ಮುಂಚೆ ಇದು ಅಗ್ರಹಾರ ಬ್ರಹ್ಮಪುರಿ ಅಂತ ಕೂಡ ಕರಿತಾ ಇದ್ರು ಅಂತ ಹೇಳಿ ದಾಖಲೆಗಳು ಹೇಳ್ತಾ ಇದೆ. ಆ, ಹಾಗೆ ಆ, ಹೆಸರುಗಳು ಬದಲಾವಣೆ ಆಗ್ತಾ ಬಂದು ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಇದು ಆರೋಪ ಆರುಪಾರ ಪನಹಳ್ಳಿ ಅಂತೇಳಿ ಬಂದಿರತಕ್ಕಂಥದ್ದು ಈ ಶಾಸನದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇದು ಆ, ತಿಮ್ಲಾಪುರಕ್ಕಿಂತ ಹೆಚ್ಚು ಆ, ಹರಪನಹಳ್ಳಿ ಬಗ್ಗೆ ಇರ್ತಕ್ಕಂಥ ಒಂದು ಶಾಸನ ಇದು. ತುಂಬ ಅದ್ಭುತವಾಗಿರ್ತಕ್ಕಂಥದ್ದು ಮತ್ತು ಅಕ್ಷರಗಳು ಕೂಡ ಸ್ಪಷ್ಟವಾಗಿ ಉಳ್ಕೊಂಬಂದಿದೆ. ಇದನ್ನು ಸಂರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಹಾಗೆ ಸುಂದರವಾಗಿರ್ತಕ್ಕಂಥ ಕೆತ್ತನೆಯನ್ನು ಹೊಂದಿರತಕ್ಕಂಥ ಈ ಕಲ್ಲನ್ನು ನಾವು ಸಂರಕ್ಷಣೆ ಮಾಡಬೇಕು. ಹಾಗೆ ಪುಷ್ಕರಣಿಯನ್ನು ಕೂಡ ಸಂರಕ್ಷಣೆ ಮಾಡಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನೆಲ್ಲ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.